ಒಂದೊಂದ್ಸರಿ ಹೆಂಗಾಗ್ಬಿಡುತ್ತೆ ಅಂದ್ರೆ, ಮನೇಲಿ ಮಕ್ಳಿದ್ರೆ ಪಟ್ ಅಂತ ಮೊಬೈಲ್ ತಗೊಂಡು ಅವ್ರಿಗೆ ಬೇಕಾಗಿರೋ ಗೇಮ್ಸ್ ಅನ್ನ ಇನ್ಸ್ಟಾಲ್ ಮಾಡ್ಕೊಂಡ್ಬಿಡ್ತಾರೆ. ಅಥವಾ ನಾವೇನೇ ವಿಡಿಯೋ ಎಡಿಟಿಂಗ್ ಆಪ್ ಬೇಕು, ಏನೋ ಒಂದು ಅಪ್ಲಿಕೇಶನ್ಸ್, thirdpartyapplications ಅನ್ನ ಡೌನ್ಲೋಡ್ ಮಾಡ್ಕೊಳ್ತೀವಿ. ಸ್ವಲ್ಪ ದಿನ ಆದ್ಮೇಲೆ ಅದು ನಮಗೆ ಬೇಡ ಅನ್ಸುತ್ತೆ, ಸ್ಟೋರೇಜ್ ಫುಲ್ ಆಗುತ್ತೋ ಅಥವಾ ಅದೇ ನಮ್ಗೆ ಅವಶ್ಯಕತೆ ಇಲ್ಲ ಅನ್ಸುತ್ತೋ. ಸೊ ಅವಾಗ ಅನ್ಇನ್ಸ್ಟಾಲ್ ಮಾಡಿದ ತಕ್ಷಣ ನಾವ್ ಅನ್ಕೊಳ್ತೀವಿ ಎಲ್ಲ ಹೋಯ್ತು ಬಿಡು ಅಂತ. ಆದ್ರೆ ನಾವು ಅಪ್ಲಿಕೇಶನ್ಸ್ ಅನ್ನ ಇನ್ಸ್ಟಾಲ್ ಮಾಡ್ಬೇಕಾದ್ರೆ ನಮ್ಮ ಕಾಂಟ್ಯಾಕ್ಟ್, ಗೂಗಲ್, ಜಿಮೇಲ್ ಆಕ್ಸೆಸ್ ಕೊಟ್ಟು ಲಾಗಿನ್ ಆಗಿರ್ತೀವಿ. ಸೊ ಹಾಗಾಗಿ ಆ ಆಪ್ ಅವ್ರ ಹತ್ರ ನಮ್ಮ ಡೀಟೇಲ್ಸ್ ಇರುತ್ತೆ. ಇದು ಕೂಡ ನಮ್ಮ ಮೊಬೈಲ್ ಜಿಮೇಲ್ ಹ್ಯಾಕ್ ಆಗ್ಲಿಕ್ಕೆ ಒಂದು ರೀಸನ್ ಆಗುತ್ತೆ. ಹಾಗಾದ್ರೆ ನಾವು ಪರ್ಮನೆಂಟ್ ಆಗಿ ಡಿಲೀಟ್ ಮಾಡ್ಬೇಕಲ್ವಾ ಈ ಅಪ್ಲಿಕೇಶನ್ಸ್ ಗಳನ್ನ? ಬನ್ನಿ ಹಾಗಾದ್ರೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತೀನಿ. ಸೆಟ್ಟಿಂಗ್ ಅನ್ನ ಮೊದಲು ನೋಡ್ಕೊಂಡು ನೀವು ಕೂಡ ನಿಮ್ಮ ಮೊಬೈಲ್ ಅಲ್ಲಿ thirdpartyapplications run ಆಗ್ತಾ ಇದ್ರೆ ಪರ್ಮನೆಂಟ್ ಆಗಿ ಡಿಲೀಟ್ ಮಾಡ್ಕೊಳ್ಳಿ.
ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗ್ ಆಪ್ಷನ್ಗೆ ಹೋಗ್ಬಿಟ್ಟು ಗೂಗಲನ್ನು ಟ್ಯಾಪ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಎರಡು ರೀತಿಯಾದಂಥ ಆಪ್ಷನ್ ಶೋ ಆಗುತ್ತೆ, ರೆಕಮೆಂಡೆಡ್ ಮತ್ತು ಆಲ್ ಸರ್ವಿಸಸ್ ಅಂತ. ಸ್ವಲ್ಪ ಸ್ಲೋ ಇದೆ, so just wait. All services ಅಂತ ಕಾಣಿಸ್ತಾ ಇದೆಲ್ಲ ಪಕ್ಕದಲ್ಲಿ, ಅಲ್ಲಿ ಹೋಗ್ಬಿಟ್ಟು ಲಾಸ್ಟಿಗೆ ನೋಡಿ ಸೆಟ್ಟಿಂಗ್ ಫಾರ್ ಗೂಗಲ್ ಆ್ಯಪ್ಸ್ ಅಂತ ಕಾಣ್ತಾ ಇದೆ. ಅಲ್ಲಿ ಹೋಗಿ ಇಲ್ಲಿ ಮೊದಲನೇ ಆಪ್ಷನ್ ಕನೆಕ್ಟೆಡ್ ಆ್ಯಪ್ಸ್ ಅಂತ ಕೂಡ ಕಾಣ್ತಾ ಇದೆ. ಇಲ್ಲಿ ಹೋದ ತಕ್ಷಣ ನಿಮ್ಗೆ ಯಾವೆಲ್ಲ ಕನೆಕ್ಟೆಡ್ ಆ್ಯಪ್ಸ್ ಇದೆ ಅದೆಲ್ಲ ಶೋ ಆಗುತ್ತೆ. ನಿಮ್ಗೆ ಯಾವ್ದು ಬೇಡವೋ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವಿಲ್ಲಿ ಕೆಳಗಡೆ ಕಾಣಿಸ್ತಾ ಇದೆಲ್ಲ option delete all connections you have with this app ಅಂತಂದು ಅದನ್ನು ಕನ್ಫರ್ಮ್ ಕೊಟ್ಟ ತಕ್ಷಣ ಎಲ್ಲ ಆ್ಯಪ್ಸು ಹೋಗ್ತಾ ಬರುತ್ತೆ. ಎಲ್ಲವೂ ಹೋದ್ಮೇಲೆ ನಿಮ್ಮ ಸ್ಕ್ರೀನಲ್ಲಿ ಈ ಥರನೇ ತೋರಿಸ್ಬೇಕು, ಝೀರೋ ಕನೆಕ್ಷನ್ ಅಂತ, ಓಕೆನಾ?